ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಇತ್ತೀಚಿನ ನೇರ ಪ್ರಸಾರದಲ್ಲಿ ಒಬ್ಬ ಸ್ನೇಹಿತರು ಒಂದು ಪ್ರಶ್ನೆ ಕೇಳಿದ್ರು, ಕೊರಗಜ್ಜನ ಅಪ್ರತಿಮ ಅನುಗ್ರಹಕ್ಕೆ ಏನು ಮಾಡಬೇಕು ಅಂತ. ಸಾಮಾನ್ಯವಾಗಿ ಈ ಪ್ರಶ್ನೆ ಎಲ್ರಿಗೂ ಇರುತ್ತೆ. ಅದಕ್ಕೆ ಕಾರಣ ಅವರ ಇಷ್ಟಾರ್ಥಗಳು ಇನ್ನೂ ಈಡೇರದೇ ಇರೋದು ಕಾರಣವಾಗಿರಬಹುದು, ಅಥವಾ ಅವರ ಮುಂದಿನ ಭವಿಷ್ಯಕ್ಕೆ ದೈವರಕ್ಷೆ ಇರಬೇಕು ಅನ್ನುವ ಉದ್ದೇಶ ಕೂಡ ಇರಬಹುದು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ದೇವರ ಬಗೆಗಿನ ಭಕ್ತಿ, ಶ್ರದ್ಧೆ ಎಷ್ಟು ಮುಖ್ಯ ಮತ್ತು ದೈವಶಕ್ತಿ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳಿಸಿಕೊಡುವ ಉದ್ದೇಶವೇ ಇವತ್ತಿನ ಈ ವಿಡಿಯೋ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಹತ್ತಿರದವರಿಗೆ ಈ ವಿಡಿಯೋನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ, ಮತ್ತೆ ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಅದು ದೇವತೆಗಳು ಮನುಷ್ಯರ ಮಧ್ಯೆ ಬಾಳಿದ ಸತ್ಯಯುಗವಾಗಿರಬಹುದು. ಅವತಾರಗಳನ್ನು ತಾಳಿ ನಮ್ಮೆಲ್ಲರಿಗೆ ಉತ್ತಮ ಜೀವನ ಮಾರ್ಗವನ್ನು ತೋರಿಸಿಕೊಟ್ಟ, ಬೋಧಿಸಿದ ತ್ರೇತಾಯುಗ, ದ್ವಾಪರಯುಗವಾಗಿರಲಿ. ಅಷ್ಟೇ ಯಾಕೆ, ದೇವರ ನಿತ್ಯ ನಾಮಸ್ಮರಣೆಯಿಂದ ಮಾತ್ರವೇ ಸಾತ್ವಿಕ ಜೀವನ ಪಡೆಯುವ ನಮ್ಮ ಕಾಲಘಟ್ಟವಾದ ಕಲಿಯುಗವಾಗಿರಲಿ. ದೇವರ ಅನುಗ್ರಹ ಪಡೆಯುವ ವಾಮನ ಮಾರ್ಗ ಆವತ್ತಿಗೂ ಇವತ್ತಿಗೂ ಒಂದೇ, ಅದು ನಮ್ಮ ಅಪ್ರತಿಮ ಭಕ್ತಿ ಮತ್ತು ನಂಬಿಕೆ. ಸ್ನೇಹಿತರೆ, ಮೈತುಂಬ ಭಸ್ಮ ಬಳಿದುಕೊಂಡು ತಲೆಬುರುಡೆಯಲ್ಲಿ ಆಹಾರ ಸೇವನೆ ಮಾಡುವ ನಿಗೂಢ ಅಘೋರಿಯಾಗಿರಲಿ, ದಿನಂಪ್ರತಿ ದೇವರಿಗೆ ಪೂಜೆಯನ್ನು ಅರ್ಪಿಸುವ ಒಬ್ಬ ಅರ್ಚಕನಿರಬಹುದು, ದಿನ ಶುಭ್ರ ಸ್ನಾನ ಮಾಡಿ ದೇವರ ಮುಂದೆ ಭಕ್ತಿಯಿಂದ ದೀಪ ಹಚ್ಚುವ ಗೃಹಿಣಿಯಾಗಿರಬಹುದು, ತೊದಲು ಮಾತಿನಲ್ಲಿ ಓಂ ನಮಃ ಶಿವಾಯ ಅಂತ ಹೇಳುವ ಮಕ್ಕಳಿರಲಿ, ಅಷ್ಟೇ ಯಾಕೆ ವರ್ಷಾನುಗಟ್ಟಲೆ ಘೋರ ತಪಸ್ಸನ್ನು ಮಾಡುವ ಋಷಿ ಮುನಿಗಳಿರಲಿ, ಎಲ್ಲರಲ್ಲಿ ಕಾಣಸಿಗುವ ಸಾಮಾನ್ಯ ಅಂಶ ಅಂದರೆ ಅದು ಭಕ್ತಿ ಮತ್ತು ದೈವತ್ವದ ಮೇಲಿನ ನಂಬಿಕೆ. ನಾವು ಹಲವಾರು ಭಾಗಗಳಲ್ಲಿ ಆರಾಧಿಸುವ ದೇವತೆಗಳು ಬೇರೆ ಬೇರೆಯಾಗಿರಬಹುದು, ಆದರೆ ಭಕ್ತಿ ಮಾತ್ರ ಒಂದೇ, ನಮ್ಮ ಶ್ರದ್ಧೆ ಮಾತ್ರ ಒಂದೇ. ವರ್ಷಕ್ಕೆ ಒಮ್ಮೆ ಇರುಮುಡಿಯಿಟ್ಟು ಅಯ್ಯಪ್ಪನ ಸನ್ನಿಧಿಗೆ ಹೋಗುವವರು, ಓಂ ಶಕ್ತಿ ತಾಯಿಯ ವ್ರತ ಮಾಡುವವರು, ಶ್ರಾವಣ ಶುಕ್ರವಾರ ಪೂಜೆ, ಅಗಿಲು ಸೇವೆ, ನೇಮ, ಹೋಮ, ಹವನ, ಅಗ್ರಪೂಜೆ ಎಲ್ಲದಕ್ಕೂ ಮೂಲ ಆಧಾರ ಸ್ತಂಭ ಭಕ್ತಿ ಮತ್ತು ನಂಬಿಕೆ. ಈಗ ತುಳುನಾಡಿನ ಆರಾಧ್ಯ ದೈವವಾದ ಕೊರಗಜ್ಜನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುವ ಒಂದು ವಿಷಯವನ್ನು ನಿಮಗೆ ತಿಳಿಸಿಕೊಡ್ತೀನಿ. ಸ್ನೇಹಿತರೆ, ಮನುಷ್ಯರಲ್ಲಿ ಮನುಷ್ಯನಾಗಿ ಹುಟ್ಟಿ ದೈವತ್ವವನ್ನು ಪಡೆದು ಮನುಷ್ಯರ ಎಲ್ಲ ಕಷ್ಟಗಳನ್ನು ತಾನೂ ಅನುಭವಿಸಿ ಈಗ ಅಂಥದ್ದೇ ಪರಿಸ್ಥಿತಿಗಳನ್ನು ದಿನನಿತ್ಯ ಅನುಭವಿಸುವ ತನ್ನ ಭಕ್ತ ವೃಂದಕ್ಕೆ ಕಾಯುವ ದೈವವಾಗಿರೋದು ಸ್ವಾಮಿ ಸಾರ್ಲಪಟ್ಟದ ಅಜ್ಜ ಕೊರಗಜ್ಜ. ಕೇವಲ ವೀಳ್ಯದೆಲೆ, ಚಕ್ಕುಲಿ, ಸಿಂಪೆ ಗಾತ್ರದಲ್ಲಿ ಮದ್ಯ ಅರ್ಪಿಸಿದರೆ ನಿಮ್ಮ ಪಕ್ಕದಲ್ಲಿ ನಿಮ್ಮ ಕಷ್ಟಕ್ಕೆ ರಕ್ಷಣೆಯಾಗಿ ರಕ್ಷಕನಾಗಿ ಬಂದು ನಿಲ್ಲುವ ಕೊರಗಜ್ಜನ ಮಹಿಮೆ ಅತ್ಯಂತ ಅಪಾರ. ಸ್ನೇಹಿತರೆ, ಅಜ್ಜನ ಅನುಗ್ರಹ ಪಡೆಯೋದಕ್ಕೆ ಬೆಟ್ಟ ಹತ್ತಿ ಇಳಿಯಬೇಕಾಗಿಲ್ಲ, ಸಾವಿರಾರು ಕಿಲೋಮೀಟರ್ ಗಟ್ಟಲೆ ಗಡಿ ದಾಟಬೇಕಿಲ್ಲ, ಚಿನ್ನದ ಕಾಣಿಕೆ ಅರ್ಪಿಸಬೇಕಾಗಿಲ್ಲ, ಮಲ್ಲಿಗೆ ಕುಸುಮದ ಹಾರ ಕೊಡಬೇಕಾಗಿಲ್ಲ, ಕನಿಷ್ಠ ಪಕ್ಷ ಅಜ್ಜನ ಭಾವಚಿತ್ರ ಕೂಡ ಬೇಕಿಲ್ಲ.
ಎರಡು ವೀಳ್ಯದೆಲೆಯ ಮೇಲೆ ಅರಿಶಿನದ ಉಂಡೆಯನ್ನು ಮಾಡಿ ಇಟ್ಟು ದೇವರನ್ನು ಪೂಜಿಸುವ ದೇವಮಂದಿರದಲ್ಲಿ ಅಥವಾ ನಿಮ್ಮ ಮನೆಯ ಯಾವುದೇ ಶುಭ್ರ ಜಾಗದಲ್ಲಿ ಈ ವೀಳ್ಯದೆಲೆ ಅರಿಶಿನದ ಉಂಡೆಯನ್ನು ಇಟ್ಟು ನೈವೇದ್ಯಕ್ಕೆ ಅಡಿಕೆ ಎಲೆ ಚಕ್ಕುಲಿಯನ್ನು ಇಟ್ಟು ಪ್ರತಿ ಸೋಮವಾರ ಭಕ್ತಿಯಿಂದ ಕೈ ಮುಗಿದು ನಿಮ್ಮ ಎಂಥದ್ದೇ ಕಷ್ಟಗಳಿರಲಿ, ಎಂಥದ್ದೇ ಕೋರಿಕೆಗಳಿದ್ರೂ ಮನಸ್ಸಿನಲ್ಲಿ ಅಜ್ಜನಲ್ಲಿ ತೋಡಿಕೊಂಡ್ರೆ, ಬೇಡಿಕೊಂಡ್ರೆ ಸಾಕು, ನಿಮ್ಮ ಜೀವನದಲ್ಲಿ ನೀವು ಊಹಿಸಿಕೊಳ್ಳದಾಗದಿರುವ ಚಮತ್ಕಾರಗಳನ್ನು ನಿಮ್ಮ ಕಣ್ಣೆದುರಿಗೆ ಮಾಡಿ ತೋರಿಸಿಬಿಡ್ತಾನೆ ಆ ಸ್ವಾಮಿ ಕೊರಗಜ್ಜ. ಅಜ್ಜನನ್ನು ಸುಖ ಸುಖ ಸುಮ್ಮನೆ ಯಾರು ಅಷ್ಟು ಭಕ್ತಿಯಿಂದ ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ ಅಂತ ಕರೆಯೋದಿಲ್ಲ. ಅಜ್ಜನ ಹೆಸರಿನಲ್ಲೇ ಒಂದು ವ್ರತವಿದೆ, ಅಜ್ಜನ ಹೆಸರಿನಲ್ಲೇ ಒಂದು ಶಕ್ತಿ ಇದೆ, ಅಜ್ಜನ ಹೆಸರಿನಲ್ಲೇ ಒಂದು ಅಭಯವಿದೆ, ಅಜ್ಜನ ಹೆಸರಿನಲ್ಲೇ ಆ ಎಲ್ಲ ದೇವತೆಗಳ ಆಶೀರ್ವಾದವಿದೆ. ಕೊರಗಜ್ಜ ಒಂದು ಭರವಸೆ, ಕೊರಗಜ್ಜ ಒಂದು ಶ್ರೀರಕ್ಷೆ, ಕೊರಗಜ್ಜ ನಮ್ಮವ. ಅವನಿಗೆ ಅರ್ಪಿಸೋದಕ್ಕೆ ನಿಮ್ಮ ಹತ್ತಿರ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಭಕ್ತಿಯಿಂದ ಕೈ ಮುಗಿದು ಆತನ ನಾಮಸ್ಮರಣೆ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಐದು ಬಾರಿ ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ ಅಂತ ಸ್ಮರಿಸಿ ರಾತ್ರಿ ಮಲಗುವಾಗ ಈ ಸ್ಮರಣೆಯನ್ನು ಮಾಡಿ. ಇಷ್ಟನ್ನು ಯಾರು ಬೇಕಾದರೂ ಮಾಡಬಲ್ಲಿರ್ತಾನೆ. ಅಜ್ಜನಿಗೆ ನಿಮ್ಮ ಭಕ್ತಿ ಬೇಕು, ನಂಬಿಕೆ ಬೇಕು, ಶ್ರದ್ಧೆ ಬೇಕು. ಇಷ್ಟಿದ್ರೆ ನಿಮ್ಮ ಹಕ್ಕಿನ ಯಾವುದೇ ಕೋರಿಕೆ ಇದ್ರೂ ನೆರವೇರಿಸಿ ಬಿಡ್ತಾನೆ. ಯಾಕಂದರೆ ಅವನ ಕರುಣೆ ಅಂಥದ್ದು. ಸ್ನೇಹಿತರೆ, ಪ್ರತಿ ಸೋಮವಾರ ನಾನು ಹೇಳಿದ ವಿಷಯವನ್ನು ಮಾಡಿ ನೋಡಿ, ಅಜ್ಜನ ಅನುಗ್ರಹ ಖಂಡಿತ ಆಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಂದ ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಒಳ್ಳೆಯದಾಗಲಿ. ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ. ಎಲ್ರಿಗೂ ನಮಸ್ಕಾರ.